ಸೆಂಟ್ ಫಾಲ್ಸ್ ಮಹಿಳಾ ವಿದ್ಯಾ ಸಂಸ್ಥೆಯಲ್ಲಿ ಅಪರಾಧ ತಡೆ ಮಾಸಾಚರಣೆ-2025. ಗಂಗಾವತಿ, ಡಿಸೆಂಬರ್ 31. ಗಂಗಾವತಿ ನಗರದ ಸೆಂಟ್ ಫಾಲ್ಸ್ ಮಹಿಳಾ ವಿದ್ಯಾ ಸಂಸ್ಥೆಯಲ್ಲಿ ಗಂಗಾವತಿ ಉಪವಿಭಾಗ ನಗರ ಪೊಲೀಸ್ ಠಾಣೆಯವರ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ 2025ರ ಅಂಗವಾಗಿ ಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಸರ್ವೇಶ್ ವಸ್ತ್ರದ, ಕಾರ್ಯದರ್ಶಿಗಳು, ಸೆಂಟ್ ಫಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆ ಗಂಗಾವತಿಯವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಹೇಮಂತ್ ಕುಮಾರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಕೊಪ್ಪಳ ಜಿಲ್ಲೆಯವರು ಭಾಗವಹಿಸಿ ಅಪರಾಧ ತಡೆ ಹಾಗೂ ಕಾನೂನು ಅರಿವು ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಅತಿಥಿಗಳಾಗಿ ಶ್ರೀ ಜೆ ನ್ಯಾಮೇಗೌಡರು, ಡಿವೈಎಸ್ಪಿ, ಗಂಗಾವತಿ ಉಪವಿಭಾಗ ಹಾಗೂ ಶ್ರೀ ಪ್ರಕಾಶ್ ಮಾಳಿ, ಪಿಐ, ನಗರ ಪೊಲೀಸ್ ಠಾಣೆ ಗಂಗಾವತಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಮಾಜದಲ್ಲಿ ನಡೆಯುವ ಅಪರಾಧಗಳಿಗೆ ದೂರವಿರುವ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ವೇದಿಕೆ ಮೇಲೆ ಅತಿಥಿಗಳಾಗಿ ಶ್ರೀ ಮಂಜುನಾಥ್, ಪ್ರಾಚಾರ್ಯರು, Saint Paul's D pharmacy college ಹಾಗೂ ಶ್ರೀ ಶಿವಲಿಂಗಪ್ಪ, ಪ್ರಾಚಾರ್ಯರು, ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಗಂಗಾವತಿಯವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀ ಪ್ರಕಾಶ್ ಮಾಳಿಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪಿಯುಸಿ ಫಾರ್ಮಸಿ ಹಾಗೂ ಹೈಸ್ಕೂಲ್ ವಿಭಾಗದ ವಿದ್ಯಾರ್ಥಿಗಳಿಗೆ ಅಪರಾಧ ತಡೆ, ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ, ಕಾನೂನು ಅರಿವು ಮತ್ತು ಜವಾಬ್ದಾರಿಯುತ ನಾಗರಿಕರಾಗಿರುವ ಮಹತ್ವವನ್ನು ವಿವರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಪರಾಧ ಮುಕ್ತ ಸಮಾಜಕ್ಕೆ ನಿರ್ಮಾಣಕ್ಕೆ ಸಹಕರಿಸುವ ಸಂಕಲ್ಪವನ್ನ ವ್ಯಕ್ತಪಡಿಸಿದರು.
ಪೊಲೀಸ್ ಇಲಾಖೆ ವತಿಯಿಂದ ದರ ವರ್ಷ ನಾವು ಅಪರಾಧಗಳು ಹೇಗೆ ಆಗ್ತವೆ, ಅಪರಾಧ ಅಂದರೆ ಏನು, ಅಪರಾಧಗಳನ್ನು ಕಡಿಮೆ ಮಾಡಬೇಕಾಗಿತ್ತು ಅಂತಂದರೆ ಅದಕ್ಕೆ ಜನರ ಜಾಗೃತಿ ಬಹಳ ಮುಖ್ಯ. ಕಾನೂನು ನಮ್ಮ ದೇಶದಲ್ಲಿ ಇರುವಂಥ ಸಂವಿಧಾನ ಅಷ್ಟು ದೊಡ್ಡ ಸಂವಿಧಾನ ಇಡೀ ಜಗತ್ತಿನಲ್ಲೇ ಇಲ್ಲ, ತಮಗೆಲ್ಲರಿಗೂ ಗೊತ್ತಿದ್ದುದು. ಆದರೆ ಕಾನೂನು ಏನು ಹೇಳ್ತೈತೆ ಅಂತಂದರೆ, ಸಂವಿಧಾನ ಒಂದು ಏನಂತ ಕೇಳಿದರೆ ಈಗ ನೀವು ಯಾರೂ ಹೇಳಲ್ಲ, ಭಾಳ ಮಂದಿಗೆ ಗೊತ್ತೇ ಇಲ್ಲ. ಆದರೆ ನಮ್ಮ ದೇಶ ಏನು ಹೇಳ್ತೈತೆ ಅಂದರೆ, ನಮ್ಮ ದೇಶದಲ್ಲಿ ಇರುವಂಥ ಎಲ್ಲ ಕಾನೂನುಗಳು ಎಲ್ಲವೂ ಸಹಿತ ಹುಟ್ಟಿದ ಮಗುಗೆ ಗೊತ್ತಿರಬೇಕು.
ಗೊತ್ತಿಲ್ಲ ಅಂತಂದರೆ ಅದು ತಪ್ಪು. ನಾನೀಗ ಒಂದು ಮಗುಗ ರಪ್ ಅಂತ ಹೊಡೆದು ಆಮೇಲೆ ಹಿಂದಾಗಡೆ ನನಗೆ ಗೊತ್ತಿರಲಿಲ್ಲಪ್ಪ ಹೊಡೆದ್ರೆ ತಪ್ಪು ಅಂತಂದ್ರೆ ಅದು ತಪ್ಪೆ. ಅದಕ್ಕಾಗಿ ಕಾನೂನುಗಳನ್ನು, ಅಪರಾಧಗಳನ್ನು ನೀವೆಲ್ಲರೂ ತಿಳ್ಕೊಳ್ಳೋದು ಅತಿ ಮುಖ್ಯ ಇದೆ. ಅದಕ್ಕಾಗಿ ಪೊಲೀಸ್ ಇಲಾಖೆದವರು ಖುದ್ದಾಗಿ ನಿಮ್ಮ ಶಾಲೆಗೆ ಬಂದು ಮಕ್ಕಳಿಗೆಲ್ಲರಿಗೂ ಸಹಿತ ಅಪರಾಧಗಳ ಬಗ್ಗೆ, ಅಪರಾಧ ಅಂದರೆ ಏನು, ಹೇಗೆ ಇರಬೇಕು, ಜಾಗೃತಿಗಳನ್ನು ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನು ಹೇಳಲಿಕ್ಕೆ ನಾವೆಲ್ಲರೂ ಬರ್ತಾ ಇದ್ದೇವೆ. ತಾವೆಲ್ಲರೂ ಉರಿ ಬಿಸಿಲಿನಲ್ಲಿ ಕೂತ್ಕೊಂಡಿದ್ದೀರಿ. ನನಗದು ಮೊದಲು ಬೇಜಾರಾಗ್ತಾ ಇದೆ. ಆದರೂ ಸಹಿತ ಶಾರ್ಟಾಗಿ ಒಂದೆರಡು ಮಾತಿನಲ್ಲಿ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಮೊದಲು ಜಗತ್ತು ಹುಟ್ಟಿದಾಗೆ ಫಸ್ಟು ಅಡಮ್ ಆ್ಯಂಡ್ ಈವ್ ಅಂತ ಹುಟ್ಟಿದ್ರು ಅಂತ ಹೇಳಿ ಎಲ್ಲ ಇಡೀ ನಿಮಗೆಲ್ಲ ಗೊತ್ತಿದೆ. ಅವಾಗ ಹುಟ್ಟಿದಾಗೆ ಇಡೀ ಜಗತ್ತೇ ಅವನಿಗೆ ಇತ್ತು. ಅವರಿಬ್ಬರೇ ಬಿಂದಾಸಾಗಿ ಅಡ್ಡಾಡ್ತಾ ಇದ್ರು, ಏನು ಮಾಡಿದ್ರು ನಡೀತಿತ್ತು, ಯಾಕೆ ಇಬ್ಬರೇ ಇದ್ರು. ಆಮೇಲೆ ಈ ಮನೆ ಹೋಗಿ ಒಂದು ಅವನ ಮಕ್ಕಳು ಹುಟ್ಟಿದ್ರು, ಕುಟುಂಬ ಆಯಿತು. ಆಮೇಲೆ ಕಮ್ಯುನಿಟಿ ಆಯಿತು, ಅಕ್ಕಪಕ್ಕ ಹುಟ್ಟಿದ್ರು, 4-4 ಮಂದಿ ಆದರು, 15 ಮಂದಿ ಆದರು, 20 ಮಂದಿ ಆದರು. ಇಬ್ಬರಿದ್ದಾಗ ಎಲ್ಲನೂ ಆಸ್ತಿನೂ ಅವಂದೇ, ಎಲ್ಲವೂ ಅವಂದೇ, ಏನು ಮಾಡಿದ್ರು ನಡೀತದೆ. ಆದರೆ ಈಗ ಯಾವಾಗ ಯಾವಾಗ ಸಮಾಜ ಜಾಸ್ತಿ ಆಗಕತ್ತು ಆದ ಕೂಡಲೇ ನಮಗೆಲ್ಲರಿಗೂ ಸಹಿತ ನೀತಿ ನಿಯಮ, ರೂಲ್ಸ್, ರೆಗ್ಯುಲೇಷನ್ಸ್ ಎಲ್ಲ ಬೇಕಾಗ್ತದೆ. ಬೇಕಾಗ್ತದೆ ಇಲ್ಲ? ಇರಲಿಲ್ಲ ಅಂತಂದ್ರೆ ನಾವು ಬದುಕಂಗಿಲ್ಲ. ಏ ನಂದು ಇದು ನಂದೇ ಜಾಗ ತಿಕ್ಕೊಂಡು ನಿಮ್ಮ ಮಂದಿ ಮನ್ಯಾಗ ಬದುಕಿದೆ ಅಂದರೆ, ಸೊ ನೀತಿ ನಿಯಮ ಬೇಕಲ್ಲ. ಸೊ ನೀತಿ ನಿಯಮಗಳು ಬೇಕು ಅಂತಿಕೊಂಡು ಹೇಳಿ ನಿಯಮಗಳನ್ನು ಹುಟ್ಸಾಕತ್ರು. ಹುಟ್ಸಿದ ಮೇಲೆ ಅವೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಯಾವ ನೀತಿ ನಿಯಮಗಳನ್ನು ಬಿಟ್ಟು ಹೆಚ್ಚಿಗೆ ತೊಂದರೆ ಆಗಾಕತ್ತು ಅವು ಎಲ್ಲಕ್ಕೂ ಸಹಿತ ಅಪರಾಧಗಳನ್ನು ಅಂತ ಮಾಡಿದರು. ಅಪರಾಧಗಳು ಏನು ಅಂತಂದರೆ ಸಮಾಜಕ್ಕೆ ಯಾವುದು ತೊಂದರೆ ಆಗತ್ತೆ ಆ ಗ್ರಾವಿಟಿ ಮೇಲೆ ಅಪರಾಧಗಳನ್ನು ಮಾಡಿದರು. ಹೆಚ್ಚಿನ ಸಮಾಜಕ್ಕೆ ಯಾವುದು ತೊಂದರೆ ಆಗತ್ತೆ ಅದಕ್ಕೆ ಹೆಚ್ಚಿನ ಶಿಕ್ಷೆ ಮಾಡಿದರು. ಯಾವುದಕ್ಕೆ ಕಡಿಮೆ ಇದೆ ಅದಕ್ಕೆ ಕಡಿಮೆ ಶಿಕ್ಷೆ ಮಾಡಿದರು. ಈಗ ಫಾರ್ ಎಕ್ಸಾಂಪಲ್ ಕಪಾಳಿಗೆ ಬೈಯೋದು, ಬೇದ್ರೆ ಅದಕ್ಕೂ ಸಹಿತ ಶಿಕ್ಷೆ ಇದೆ, ಅದು ಸಹಿತ ತಪ್ಪೆ. ಯಾರಿಗಾದರೂ ಸಹಿತ ನಾವು ವೈಯಕ್ತಿಕವಾಗಿ ಯಾರಿಗೆ ಬೈಬಾರ್ದು, ಯಾರಿಗೆ ತೊಂದರೆ ಕೊಡಬಾರ್ದು. ಯಾರಿಗಾದ್ರೂ ನಾವು ಬೈದೇವು ಅಂದರೆ, ತೊಂದರೆ ಮಾಡಿದೇವು ಅಂತಂದರೆ ಕಾನೂನದಲ್ಲಿ ಅದು ಅಪರಾಧ. ಅದಕ್ಕೆ ಕನಿಷ್ಠ ಪಕ್ಷ 2ರಿಂದ 3 ತಿಂಗಳು ಜೈಲು ಶಿಕ್ಷೆ ಇದೆ. ಅದೇ ರೀತಿ ಅಗದಿ ಹೈಯೆಸ್ಟ್ ಹೇಳ್ತೀನಿ, ಕೊಲೆ. ಯಾರಾದರೂ ಕೊಲೆ ಮಾಡಿದ್ರಂತಂದ್ರೆ ಅದಕ್ಕೂ ಸಹಿತ ಅದು ದೊಡ್ಡ ಅಪರಾಧ. ಅದನ್ನು ಯಾರು ಮಾಡ್ತಾರೆ ಅವರಿಗೆ ಮರಣ ದಂಡನೆಯೂ ಸಹಿತ ಕೊಡ್ಬೋದು. ಮರಣ ದಂಡನೆ ಅಂದರೆ ಹ್ಯಾಂಗ್ ಹಾಕ್ತಾರಲ್ಲ, ನೋಡಿದ್ರಲ್ಲ, ಮೊನ್ನೆ ಕಸಬ್ಗೆ ಮಾಡಿದ್ರು, ಗೊತ್ತಿದೆಯಲ್ಲ, ಹೌದೇ ಇಲ್ಲ? ದೇಶಕ್ಕೆ ಯಾವ ತೊಂದರೆ ಕೊಟ್ಟ, ಭಾಳ ಮಂದಿಗೆ ಎಲ್ಲ ಮುಂಬೈದಲ್ಲೆಲ್ಲ ದಾಳಿಕೋರಿಗೆ ಎಲ್ಲರಿಗೂ ದಾಳಿ ಮಾಡಿ ಎಲ್ಲ ಜನರಿಗೆಲ್ಲ ತೊಂದರೆ ಮಾಡಿದ. ಅವನಿಗೆ ಕೋರ್ಟ್ನಲ್ಲಿ ಟ್ರಯಲ್ ಆಗಿ ಲಾಸ್ಟಿಗೆ ಏನು ಮಾಡಿದ್ರು, ಹ್ಯಾಂಗ್, ಅವನಿಗೆ ಗಲ್ಲು ಶಿಕ್ಷೆ ಕೊಟ್ಟರು. ಸೊ ಆ ಶಿಕ್ಷೆನೂ ಸಹಿತ ಕೊಡುವಂಥ ಅಧಿಕಾರ ಕಾನೂನದಲ್ಲಿ ಇದೆ. ಸೊ ನಾವು ಇವು ಯಾವ ಆಗಬಾರ್ದಾಗಿತ್ತು ಅಂತಂದರೆ ನಾವೇನು ಮಾಡಬೇಕು? ಏನು ಮಾಡಬೇಕು?
ಕಾನೂನನ್ನು ಪಾಲನೆ ಮಾಡಬೇಕು. ನಾವೆಲ್ಲರೂ ಸಹಿತ ಅಕ್ಕ ತಂಗಿ ಹಂಗಿರ್ಬೇಕು, ಅಣ್ಣ ತಮ್ಮನ ಹಂಗಿರ್ಬೇಕು, ತಂದೆ ತಾಯಿಗಳಿಗೆ ತಂದೆ ತಾಯಿ ಅಂತ ಗೌರವ ಕೊಡಬೇಕು. ಯಾವುದಾದ್ರೂ ಬಿಟ್ಟು ಅವ್ವ ಅಪ್ಪಗೆ ನಾನೇ ಅವ್ವ ಅಪ್ಪ ಆಗಿನಂತ ತೋರ್ಸಕ್ ಹೋದ್ರೆ ಅಂತಂದ್ರೆ ಅಪರಾಧ. ಶಿಕ್ಷಕರಿಗಿಂತ ನಾನೇ ಶಿಕ್ಷಕ ಆಗಿನಂತ ತೋರ್ಸಕ್ ಹೋದ್ರೆ ಅಪರಾಧ. ಸೊ ನಾವು ಏನಿದೇವ ಅಂತ ತಿಳ್ಕೊಬೇಕು. ತಿಳ್ಕೊಂಡು ಅದ್ರ ಪ್ರಕಾರ ನಾವು ಕಾನೂನಲ್ಲಿ ಬದುಕೋದಂಥದ್ದನ್ನು ನಾವು ಕಲಿಬೇಕು. ಈಗ ಫಸ್ಟಿಗಾಗಿ ಈಗ ಶಾಲೆ ಮಕ್ಕಳು ತಾವೆಲ್ಲ ಇದ್ದೀರಿ. ಶಾಲೆ ಮಕ್ಕಳು ಇದ್ಕೊಂಡು ಫಸ್ಟಿಗೆ ದುರ್ದೈವ ಏನು ಅಂತಂದ್ರೆ ಮಕ್ಕಳ ಹತ್ತಿರ ಬರೇ ಬೇರೆ ಮಕ್ಕಳನ್ನ ನಾವು ಎಲ್ಲ ಮಕ್ಕಳನ್ನ ಪ್ರೀತಿ ಮಾಡೋದನ್ನ ಭಾಳ ಕಡಿಮೆ ಮಾಡ್ತೀವಿ. ಅದಕ್ಕೆ ತಪ್ಪು ಕಾರಣ ಏನು ಅಂತಂದ್ರೆ ಮೊದಲೇ ಮಾತು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದ್ರೆ ನಿಮ್ಗೆಲ್ಲರಿಗೂ ಡಬ್ಬಿ ಕೊಟ್ಟಿರ್ತಾರೆ. ಡಬ್ಬಿ ಕೊಟ್ಟಿರ್ತಾರಲ್ಲ, ಎಲ್ಲರೂ ಊಟ ಡಬ್ಬಿ ತೊಗೊಂಡು ಬಂದಿರ್ತೀರಿ. ಏನು ಹೇಳ್ತಾರೆ ನಿಮ್ಮಮ್ಮ? ಡಬ್ಬಿ ನೀನೇ ಕುತ್ಕೊಂಡು ನೀವು ಒಬ್ಬಕ್ಕೆ ತಿನ್ನು ಅಂತ ಹೇಳ್ತಾರೆ. ನೀ ಏನು ಮಾಡ್ತೀಯಾ? ಡಬ್ಬಿ ತೊಗೊಂಡು ಎಲ್ಲ ಗಿಡದ ಹತ್ತಿರ ಕುತ್ಕೊಂಡು ನೀವು ಒಬ್ಬಕ್ಕೆ ತಿಂತೀಯ. ಬೇರೆ ಫ್ರೆಂಡು ದೂರ ಕುಂದಿರ್ತದ. ಬೇರೆ ಫ್ರೆಂಡಿಗೆ ನಿನಗೆ ಒಂದು ಯಾವ್ದು ವಿಷಯದಲ್ಲಿ ಜಗಳ ಸ್ಟಾರ್ಟ್ ಆಗ್ತದೆ. ಜಗಳ ಸ್ಟಾರ್ಟ್ ಆಗಿ ಏನು ಮಾಡ್ತೀಯಾ? ಜಗಳ ಆಡಕ್ಕೆ ಸ್ಟಾರ್ಟ್ ಮಾಡ್ತೀಯ. ಅದರಿಂದ ಮತ್ತೇನಾಗ್ತದ? ಆಮೇಲೆ ಯಾಕೆ ಶಾನೆ ಇರ್ತಾಳೆ ಒಬ್ಬಾಕಿ, ನೀನು ಒಬ್ಬಾಕಿದ್ದ ಸ್ವಲ್ಪ ಸ್ವಲ್ಪ ಶಾನೆ ಇರಂಗಿಲ್ಲ. ಅವ್ರು ಶಾನೆ ಇದ್ದಕ್ಕಿಗೆ ಅವ್ರ ಅಮ್ಮ ಭಾಳ ಖುಷಿ ಮಾಡ್ತಿರ್ತಾರ. ಮತ್ತು ನಿಮ್ಮ ಅಮ್ಮನೂ ಸಹಿತ ಆಕಿದ ಎಕ್ಸಾಂಪಲ್ ಕೊಡ್ತಿರ್ತಾಳ, ನೋಡಾಕಿ ಹಂಗದಾಳ, ಶೀಲಾ ಚೆನ್ನಾಗಿ ಒಂದು ನಂಬರ್ 1 ಬರ್ತಾಳ, ನೀನು ಯಾಕೈತೆ ತಿಕ್ಕೊಂಡೇಳಿ. ನಿನಗೇನಾಗ್ತೈತೆ ಅವಾಗ? ಶೀಲನ್ ಮೇಲೆ ಸಿಟ್ಟು ಬರ್ತದೆ. ಸಿಟ್ಟು ಬಂದು ಏನು ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀಯ? ಶೀಲನ್ ಮೇಲೆ ದ್ವೇಷ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀ. ಈ ದ್ವೇಷದಿಂದ ಏನಾಗ್ತೈತೆ ಅಂತಂದ್ರೆ ಮಕ್ಕಳಲ್ಲಿ ವಿಚಾರ ಮಾಡುವಂಥ ಆಚಾರಗಳು ಅಪರಾಧ ಕಡೆ ಹೋಗ್ತವೆ. ಅಪರಾಧಕ್ಕೆ ಹೋಗ್ಲಿಕ್ಕೆ ಒಂದು ಸಣ್ಣ ಡಬ್ಬಿನೇ ಸಾಕು. ಅದಕ್ಕಾಗಿ ನಾವು ಮೊದಲು ಏನು ವಿಚಾರ ಮಾಡೋಕ್ಕಾಗಿತ್ತಂತಂದ್ರೆ ಮನಸ್ಸಿನಲ್ಲಿ ಬ್ರಾಡ್ ಮೈಂಡ್ ಇರಬೇಕು. ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಬರಬೇಕು. ತಿಳಿತಾ? ಅವಾಗ ಬತ್ತು ಅಂತಂದ್ರೆ ಕಾಂಪಿಟೇಷನ್ಸ್ ಕಡಿಮೆ ಆಯ್ತು ಅಂತಂದ್ರೆ ನೀವು ಯಾರೂ ಸಹಿತ ಅಪರಾಧಿಕ ಮನೋಭಾವದಲ್ಲಿ ಬರೋದಿಲ್ಲ. ಅಪರಾಧಿಕ ಮನೋಭಾವದಲ್ಲಿ ಬರಲಿಲ್ಲ ಅಂತಂದ್ರೆ ಯಾವುದೇ ಅಪರಾಧಗಳು ಆಗೋದಿಲ್ಲ. ಅದಕ್ಕಾಗಿ ನೀವು ಫಸ್ಟ್ ಎಲ್ಲರನ್ನೂ ಸಹಿತ ಅಪರಾಧಗಳು ಆಗ್ಬಾರ್ದಾಗಿತ್ತಂತಂದ್ರೆ ಎಲ್ಲರನ್ನ ಇಷ್ಟಪಡೋದು ಕಲಿಬೇಕು ಮೊದಲು. ಎಲ್ಲರೂ ಪ್ರೀತಿಯಿಂದ ಬದುಕೋದನ್ನು ಕಲಿಬೇಕು. ಎಲ್ಲರೂ ನಾವೆಲ್ಲರೂ ಒಂದು ಅನ್ನೋದು ಕಲಿಬೇಕು. ಒಂದು ಹತ್ತಿಕೊಂಡು ಹೇಳಿ ನಿಂದ ಎಲ್ಲನೂ ಅವ್ರಿಗೆ ಕೊಡೋಂತಲ್ಲ. ಮೊದಲು ನಿನಗೇನು ಬೇಕು ನೀನು ತಗೋ, ಆಮೇಲೆ ನಿನಗೆ ಏನಾರ ಸಹಾಯ ಮಾಡೋಕ್ಕಾಗತ್ತಲ್ಲ ಎಷ್ಟಾಗತ್ತಲ್ಲ ಅಷ್ಟು ಮಾಡು. ಆದರೆ ಕೆಟ್ಟದನ್ನು ಮಾತ್ರ ಮಂದಿಗೆ ಏನೂ ಮಾಡಬಾರ್ದು. ಕೆಟ್ಟ ಅನ್ನುವಂಥ ಭಾವನೆ ಬರಬಾರ್ದು. ಈಗ ಯಾವನೇ ಹೋಗಿರ್ತಾನೆ ಮುಂದೆ, ಅವ್ನು ನಿನ್ಗೆ ಹೊಟ್ಟೆ ಕಿಚ್ಚು ಗುಣ ಇತ್ತಂತಂದ್ರೆ ತೆಗ್ದು ತೊಡೋದು ಅವ್ನು ಬೀಳಿ ಅಂತ, ಅಥವಾ ಅಲ್ಲಿ ಎಲ್ಲ ಲೈಟ್ ಆಫ್ ಮಾಡೋದು, ಅವ್ನ ಪೆನ್ನು ಪೆನ್ಸಿಲ್ ತೊಗೊಂಡು ಬಂದಿರ್ತಾನೆ ಎಕ್ಸಾಮ್ ಬರೀಬೇಕು ತಿಕ್ಕೊಂಡು ಅವ್ನ ಪೆನ್ ತೊಗೊಂಡು ಇಟ್ಕೊಳ್ಳೋದು, ತೊಂದರೆ ಕೊಡೋದು. ಇವೆಲ್ಲ ತೊಂದರೆಗಳು ಯಾವಾಗ ಬರ್ತಾವತ್ತಂದ್ರೆ ಮನಸ್ಸಿನಲ್ಲಿ ವಿಚಲಿತ ಭಾವನೆಗಳು ಬಂದು ಅಂತಂದ್ರೆ ಬರ್ತವೆ. ಆ ರೀತಿಯ ಭಾವನೆಗಳು ಮಕ್ಕಳಲ್ಲಿ ಖಡಾಖಂಡಿತವಾಗೂ ಬರಬಾರ್ದು. ಅದಕ್ಕಾಗಿ ನಾನು ದಯವಿಟ್ಟು ಆ ಶಾಲೆ ಶಿಕ್ಷಕರಿಗೆ ಒಂದೇ ವಿನಂತಿ ಏನು ಅಂತಂದ್ರೆ ಮಕ್ಕಳನ್ನ ಕೂಡಿಸುವಂಥ ಕೆಲಸವನ್ನ ತಂದೆ ತಾಯಿಗಳು ಮಾಡಬೇಕು, ನೀವು ಮಾಡಬೇಕು. ಶಾಲೆಯಲ್ಲಿ ಟೀಚರ್ಸು ಶಾಲೆ ಮಕ್ಕಳಿಗೆ, ಐದನೇ ಮಕ್ಕಳಿಗೆ ಏನು ಇವತ್ತು 5 ಒಳ್ಳೆ ಕೆಲಸ ನೀವು ಮಾಡಿದ್ರಿ ಅಂತ ಕೇಳಬೇಕು. ಕೇಳಿದಾಗ ಮಗು ಒಂದು ಸಣ್ಣದೊಂದು ಈಗ ಹೆಂಗಾಗಿದೆ ಅಂತಂದ್ರೆ ಸ್ಕೂಲ್ನಲ್ಲಿ ಒಂದು ಹೊಲಸು ಬಿದ್ದಿರ್ತತೆ, ಅದನ್ನು ನಂದು ರೆಸ್ಪಾನ್ಸಿಬಿಲಿಟಿ ಅಲ್ಲ ಅಂತ ನಾವು ತಿಳ್ಕೊತಾ ಇದ್ದೇವೆ. ಒಂದು ಪೇಪರ್ ಬಿದ್ದರೂ ಸಹಿತ ಏ ನನ್ನ ಕೆಲಸ ಅಲ್ಲ, ಅದು ನಾನು ಅದನ್ನೆಲ್ಲ ಮಾಡೋದು ನಂದ ಅಂತೇವೆ. ಸೊ ಯಾವ ಮಗು ಅದನ್ನ ಬಿತ್ತಿ ಇರ್ತದ ಆ ಮಗುಗೆ ಒಂದು ಚಾಕ್ಲೇಟ್ ಕೊಡಬೇಕು. ಈ ಥರ ತಾವು ಸಣ್ಣ ಸಣ್ಣ ವಿಷಯ ಎಲ್ಲ ಯಾವ 10 ಮಂದಿ ಮಕ್ಕಳು ಕೂತ್ಕೊಂಡು ಟಿಫಿನ್ ಮಾಡ್ತವೆ, ಟಿಫಿನ್ ಮಾಡಿದ್ರೆ ಅದಕ್ಕೆ ಚಾಕ್ಲೇಟ್ ಕೊಡಬೇಕು. ಈ ಥರ ಮಾಡಿದರೆ ಮಕ್ಕಳಲ್ಲಿ ಇರುವಂಥ ಆ ಕೆಟ್ಟ ಬುದ್ಧಿ ಹೋಗ್ತದೆ.
ಅಪರಾಧ ತಡೆ ಮಾಸಾಚರಣೆ ನಾವು ಯಾಕೆ ನಿಮ್ಗೆ ಇವತ್ತು ಸ್ಕೂಲಿಗೆ ಬಂದಿದ್ದೀವಿ ಅನ್ನೋದನ್ನು ನಾನು ಸ್ವಲ್ಪ ನಿಮ್ಗೆ ಹೇಳ್ಬಿಡ್ತೀನಿ. ಪ್ರತಿ ವರ್ಷ ನಾವು ನಮ್ಮ ಸರ್ಕಾರ ಇಲಾಖೆ ವತಿಯಿಂದ ಒಂದು ಸುತ್ತೋಲೆ ಡಿಸೆಂಬರ್ ತಿಂಗಳಲ್ಲಿ ನಾವು ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಬೇರೆ ಬೇರೆ ಸ್ಕೂಲು ಕಾಲೇಜುಗಳಲ್ಲಿ ಹೋಗಿ ಅಪರಾಧಗಳು ಯಾವ ರೀತಿ ಆಗ್ತವೆ, ಅಪರಾಧಗಳಂದ್ರೆ ಏನು, ಯಾವ ರೀತಿಯಿಂದ ನಾವು ತಡೆಗಟ್ಟಬೇಕು, ಅದರಲ್ಲಿ ನಮ್ಮ ಪೊಲೀಸರ ಪಾತ್ರ ಏನು ಮತ್ತು ವಿದ್ಯಾರ್ಥಿಗಳ ಪಾತ್ರ ಏನು, ಅಪರಾಧ ತಡೆಗಟ್ಟುವಲ್ಲಿ ವಿದ್ಯಾರ್ಥಿಗಳ ಪಾತ್ರ, ಇವನ್ನೆಲ್ಲವನ್ನು ನಾವು ಸ್ಕೂಲು ಕಾಲೇಜುಗಳಿಗೆ ಹೋಗಿ ಒಂದು ಉಪನ್ಯಾಸ ನೀಡುವುದರ ಮೂಲಕ ಒಂದು ಅರಿವನ್ನು ಮೂಡಿಸಬೇಕು. ಜೊತೆಗೆ ಸಂಚಾರ ನಿಯಮಗಳಾಯಿತು, ಔಟ್ಡೋರ್ ನಾವೇನು ಆಕ್ಟಿವಿಟೀಸ್ ಮಾಡ್ತೀವಿ. ಈಗ ತಾನೇ ನಾವು ಹೆಲ್ಮೆಟ್ ಅವೇರ್ನೆಸ್ ಒಂದು ಕಾರ್ಯಕ್ರಮ ಮಾಡಿಕೊಂಡು ನಿಮ್ಮ ಸ್ಕೂಲ್ಗಳಿಗೆ ಬಂದಿದ್ದೀವಿ. ಸೊ ಮೊಟ್ಟ ಮೊದಲನೇದಾಗಿ ನಾನು ತಮ್ಮಲ್ಲಿ ಕೇಳೋದೇನೆಂದ್ರೆ, ಅಪರಾಧ ಅಂದ್ರೆ ಏನು ಅಂತ. ಅಪರಾಧ ಅಂದ್ರೆ ಏನು? What is meaning of crime? ಅಪರಾಧ ಎಂದರೆ ಸಮಾಜದ ಕಾನೂನುಗಳ ವಿರುದ್ಧವಾಗಿ ಕೆಲಸ ಮಾಡೋದೇ ಅಪರಾಧ. The broader meaning ಇದೆ. ಉದಾಹರಣೆಗೆ ಬೈಕ್ ನಡ್ಸ್ಕೊಂಡು ಹೋಗ್ತಿರ್ತೀರಿ, ಬೈಕ್ 18 ವರ್ಷ ದಾಟಿರ್ತದ, ಬೈಕ್ ನಡ್ಸ್ಕೊಂಡು ಹೋಗ್ತೀವಿ ನಾವು, ಅದಕ್ಕೆ ಅಪರಾಧ ಅಂತೀವಾ? ಅಪರಾಧ ಯಾವಾಗ ಅಂತೀವಿ? ಅದಕ್ಕೆ ಹೆಲ್ಮೆಟ್ ಇರಲಿಲ್ಲ ಅಂತಂದ್ರೆ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತಂದ್ರೆ, ಅವ್ನು ಓಡಿಸೋರು ಮೋಟರ್ ಸೈಕಲ್ ಇರ್ತಲ್ಲ ಅದಕ್ಕೆ ಇನ್ಸೂರೆನ್ಸ್ ಇಲ್ಲ ಅಂತಂದ್ರೆ ಅದಕ್ಕೆ ಅಪರಾಧ ಅಂತೀವಿ. ಎಲ್ಲವನ್ನು ಇಟ್ಕೊಂಡು ನೀವು ಬೈಕ್ ಚಾಲನೆ ಮಾಡ್ಕೊಂಡು ಹೋದ್ರೆ, ರೈಡ್ ಮಾಡ್ಕೊಂಡು ಹೋದ್ರೆ ಅಪರಾಧ ಅಂತ ಹೇಳೋದಿಲ್ಲ. ಕ್ಲಿಯರ್ ಅಲ್ಲ? ಇಷ್ಟು ವ್ಯತ್ಯಾಸ ಇದೆ. ಅಪರಾಧಗಳಲ್ಲಿ ಮೂರ್ನಾಲ್ಕು ನಾವು ಡಿವೈಡ್ ಅಂತ ಮಾಡ್ತೀವಿ. ಲಾಂಗ್ ಇನ್ ಬ್ರಾಡರ್ ಮೀನಿಂಗ್ ಅಲ್ಲಿ ಒಂದು ಮೂರು ಭಾಗಗಳಾಗಿ, ಒಂದು ವೈಯಕ್ತಿಕ ಅಪರಾಧಗಳಂತ ಹೇಳ್ತೀವಿ ನಾವು. ಅಂದ್ರೆ ಅಫೆನ್ಸ್ ಅಗೇನೆಸ್ಟ್ ಬಾಡಿ, ಮನುಷ್ಯರ ಮೇಲೆ ಆಗ್ತಕ್ಕಂಥ ಅಪರಾಧಗಳು ಮತ್ತು ದೌರ್ಜನ್ಯಗಳು. ಏನಪ್ಪಾ ಈಗ ಈ ಕೊಲೆ ಆಗಿರ್ಬೋದು, ಇಲ್ಲ ರೇಪ್ಗಳಾಗಿರ್ಬೋದು, ಅತ್ಯಾಚಾರ, ಹೊಡೆದಾಟ, ಬಡದಾಟ, ಜಗಳ, ಇವೆಲ್ಲ ಅಫೆನ್ಸ್ ಮನುಷ್ಯನಿಗೆ ಮನುಷ್ಯನಿಗೆ ನೇರವಾಗಿ ಟಚ್ ಇರ್ತಕ್ಕಂಥವನ್ನ ಒಂದು ನಾವು ಕ್ಲಾಸ್ ಮಾಡ್ತೀವಿ. ಇನ್ನೊಂದು ಆಸ್ತಿ ಅಪರಾಧಗಳಂತ ಮಾಡ್ತೀವಿ, ಪ್ರಾಪರ್ಟಿ ಅಫೆನ್ಸಸ್ ಅಂತ. ಈ ಮನೆ ಕಳ್ಳತನ ಆಗಿರ್ಬೋದು, ಬೈಕ್ ಕಳ್ಳತನ ಆಗಿರ್ಬೋದು, ವೆಹಿಕಲ್ ಕಳ್ಳತನ ಆಗಿರ್ಬೋದು, ಆಮೇಲೆ ಜಮೀನಲ್ಲಿ ಹೊಡೆದಾಟ ಬಡದಾಟ, ಇವೆಲ್ಲ ಪ್ರಾಪರ್ಟಿ ಸಂಬಂಧಪಟ್ಟಂಗೆ ಕ್ರೈಮ್ಸ್ ಅಂತ ಡಿಫ್ರೆಂಟ್ ಆಗಿ ಮಾಡ್ತೀವಿ ನಾವು. ಮುಂದೊಂದು ಇದು ನಾವು ಏನು ಹೇಳ್ತೀವಿ, ಸಂಘಟಿತ ಅಪರಾಧಗಳಂತ, ಆರ್ಗನೈಸ್ಡ್ ಕ್ರೈಮ್ ಅಂತ. ಈ ವೈಟ್ ಕಾಲರ್ ಕ್ರೈಮ್ಸ್ ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ, IT ಕಂಪ್ನಿಗಳಲ್ಲಿ, ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಈ ವೈಟ್ ಕಾಲರ್ ಕ್ರೈಮ್ಸ್ ಅಂತ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ನಾವು ಅದಕ್ಕೆ ಸೇರ್ಪಡೆ ಮಾಡ್ತಾ ಇದ್ದೀವಿ, ಸೈಬರ್ ಅಪರಾಧಗಳು ಅಂತ.
ಆಮೇಲೆ ನೀವು ಸ್ವಲ್ಪ ಈಗೆಲ್ಲ PUC ಅವರು ಅಥವಾ 10th ಇರೋರೆಲ್ಲ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬರ್ತಾ ಇದೆ. ಮೊಬೈಲಿಂದ ಸುರಕ್ಷಿತವಾಗಿರೋ, ಬರೇ ಇದ್ರದ್ದು ಸೈಬರ್ ಕ್ರೈಮ್ ಅಂದ್ರೆ ಹೇಳ್ತಿಲ್ಲ, ಎಲ್ಲರೂ ತಿಳ್ಕೊಬೇಕಾಗಿರುತ್ತೆ ಕೆಲವೊಂದು. ಈಗ ನಾಳೆ ನಿಮ್ದು ನ್ಯೂ ಇಯರ್, ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷದ ಗ್ರೀಟಿಂಗ್ಸ್ ಬರುತ್ತೆ. ಅದರಲ್ಲಿ ನೀವು ನಿಮ್ಮ ಅಣ್ಣಂದಿರು ಇರ್ತಾರೆ, ನಿಮ್ಗೆ ಆಗ್ಲಿ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ನ ನ್ಯೂ ಇಯರ್ ಗ್ರೀಟಿಂಗ್ ಅಂತ ನೀವು ಅದನ್ನ ಪ್ರೆಸ್ ಮಾಡಿ ಲಿಂಕ್ ತಗೊಂಡ್ರೆ APK file ಇರುತ್ತೆ. ನಿಮ್ಮ ಮೊಬೈಲ್ದು, ನಿಮ್ಮ ಅಣ್ಣಂದಿರದಾಗ್ಲಿ, ನಿಮ್ಮ ತಂದೆದಾಗ್ಲಿ, ನಿಮ್ಮ ತಾಯಿದಾಗ್ಲಿ ಅಥವಾ ನಿಮ್ಮ ಅಕ್ಕಂದಿರದಾಗ್ಲಿ, ಆ ಮಾಹಿತಿ ಎಲ್ಲ ಯಾರು ಕಳಿಸಿರ್ತಾರೋ ಅವನಿಗೆ ಹೋಗುತ್ತೆ. ಅದರಿಂದ ನಿಮ್ಮ ಪರ್ಸನಲ್ ಪ್ರೈವಸಿ ಇದೆಲ್ಲ ಅವನ ಕೈಲಿ ಹೋಗುತ್ತೆ. ನಿಮ್ದು ಬರೇ ಕೇವಲ ದುಡ್ಡಿಂದೇ ಅಲ್ಲ, ಬೇರೆ ವೈಯಕ್ತಿಕ ಮಾಹಿತಿ ಹೋಗುತ್ತೆ. ಅದರಿಂದ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಹೋದಾಗ ಅವನು ಯಾವ ರೀತಿಯಾಗ್ಲಿ ಅದನ್ನ ದುರುಪಯೋಗ ಮಾಡ್ಕೋಬಹುದು. ಈಗಾಗಲೇ ಪ್ರಕಾಶ್ ಅವರು ಹೇಳಿದ್ರು, ಇದೇ ರೀತಿಯಾಗಿ ವಾಟ್ಸಪ್ ಇದು ಹೋಗಿ ಅವ್ರು ಯಾವ ರೀತಿಯಾಗಿ ದುರುಪಯೋಗ ಪಡಿಸ್ಕೊಂಡ್ರು ಅಂತ ಗೊತ್ತಿದೆಯಲ್ಲ. ಯಾವ್ದ್ರ ಬಗ್ಗೆ ಹೇಳಿದ್ದವರು? ಹಿಂದೆ ಫಾರ್ಮರ್ ಮಿನಿಸ್ಟರ್ ಸಚಿವರಾಗಿದ್ರು, ಅವ್ರಿಗೇನೆ
ಮಲ್ಲಿಕಾರ್ಜುನ ನಾಗಪ್ಪ ಅಂತ.
ಅದೇ ಅವ್ರಿಗೂ ಕೂಡ ಅವ್ರ ಹೆಸರಲ್ಲಿ ಬೇರೆಯವ್ರಿಗೆ ಇವರು ಮೆಸೇಜ್ ಕಳಿಸಿ ಏನ್ ತಗೊಂಡ, ದುಡ್ಡಿನ ದುರುಪಯೋಗ ಪಡಿಸ್ಕೊಂಡ. ಸೊ ಯಾರಿಗೋ ತೊಂದರೆ ಆಗಿದೆ ಅಂತ, ನಿಮ್ಗೆ ಗೊತ್ತಿರೋರಿಗೆ ತೊಂದರೆ ಆಗಿದೆ ಅಂತ ದುಡ್ಡು ಕಳಿಸಿ ಈ ತರ ಆಗುತ್ತೆ. ಸೊ ಇದನ್ನ ನೀವು ತಿಳ್ಕೊಬೇಕು. ಈ ಸೈಬರ್ ಅಪರಾಧ ಈಗೆಲ್ಲ ಮುಂದಿಂದು ಫ್ಯೂಚರ್ ಅಲ್ಲಿ ಮೊಬೈಲ್ ಉಪಯೋಗ ಜಾಸ್ತಿ ಆಗ್ತಾ ಇದೆ. ಮೊಬೈಲ್ ಸೊ ನಾವು ಮೊಬೈಲ್ದು ಎಷ್ಟು ಉಪಯೋಗ ಇದೆಯೋ ದುರುಪಯೋಗನೂ ಇದೆ. ನೀವು ಕೂಡ ಈ ಮೊಬೈಲ್ ಯೂಸೇಜ್ ಬಗ್ಗೆ ಮಿತವಾಗಿ ಬಳಸ್ರಿ. ಆ ಮೊಬೈಲ್ನ ದುರುಪಯೋಗ ಪಡಿಸ್ಕೊಂಡಂಗೆ ನೀವು ನೋಡ್ಕೋಬೇಕು, ಬೇರೆಯವರು ಕೂಡ ನಿಮ್ಮ ಇನ್ಫಾರ್ಮೇಶನ್ ಪಡ್ಕೊಂಡಂಗೆ ನೋಡ್ಕೋಬೇಕು ಒಂದು. ಆಮೇಲೆ ಇವತ್ತು ಅಪರಾಧ ತಡೆ ಮಾಸಾಚರಣೆ, ನೀವು ಮನೆಯಲ್ಲಿ ಅಥವಾ ಬ್ಯಾಂಕ್ಗೆ ಹೋದಾಗ ನಿಮ್ಮ ಅಣ್ಣಂದಿರು, ಅಕ್ಕಂದಿರು ಅಥವಾ ನೀವೇ ಹೋದಾಗ ಆ ನಗದನ್ನ ಪಡ್ಕೋತೀರಾ ಹೇಳಿದೀರಾ. ಒಂದು ತಲೆಯಲ್ಲಿ ಇಟ್ಕೊಂಡ್ರೆ, ನಾವು ಮುನ್ನೆಚ್ಚರಿಕೆ ಇಟ್ಕೊಂಡಾಗ ನಾವಾಗ್ಲಿ ಅಥವಾ ನಮ್ಮ ಮನೆಯವರಾಗ್ಲಿ ಚೆನ್ನಾಗಿರ್ಬೋದು. ಈ ಅಪರಾಧ ತಡೆಯೋಕೆ ಕೇವಲ ಪೊಲೀಸರಲ್ಲ, ನೀವು ಕೂಡ ಮುನ್ನೆಚ್ಚರಿಕೆ ತಗೊಂಡು ಪೊಲೀಸರ ಜೊತೆ ಸಮನ್ವಯ ಅಥವಾ ನೀವು ಎಲ್ಲಾರು ಸಮನ್ವಯ ಸಾಧಿಸ್ಕೊಂಡು ಹೋದ್ರೆ ನೀವು ಅಪರಾಧ ಆಗೋದನ್ನ ತಡೆಗಟ್ಕೋಬೋದು. ಇಷ್ಟೊತ್ತು ನಾನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಮ್ಮ ಚೇರ್ಮನ್ ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ SP ಸಾಹೇಬ್ರೆ, ಹೇಮಂತ್ ಸಾಹೇಬ್ರೆ ಮತ್ತು DYSP ಸಾಹೇಬ್ರಾಗಿರ್ತಕ್ಕಂಥ ನ್ಯಾಮಗೌಡ್ರೆ ಮತ್ತು ಪ್ರಕಾಶ್ ಮಾಳಿ ಸಾರ್ರೆ, ನೀವು ನಮ್ಮ ಕರೆಗೆ ಹೋಗೊಟ್ಟು ನೀವು ಫೋನ್ ಮಾಡಿದ್ರಿ. ಆದರೆ ಲಾಸ್ಟ್ ಟೈಮ್ ಅಂದರೆ ಇವತ್ತನೇ ಹೇಳೋದಕ್ಕೆ ದಯವಿಟ್ಟು ನಾವು ಸರಿಯಾದ ರೀತಿಯಿಂದ ನಿಮಗೆ ಕಾರ್ಯಕ್ರಮಕ್ಕೆ ನಾವು ವ್ಯವಸ್ಥೆ ಮಾಡಿಲ್ಲ, ದಯವಿಟ್ಟು ಕ್ಷಮಿಸಿ. ಮುಂದಿನ ದಿನಮಾನಗಳಲ್ಲಿ ನಾವು ನೀವು ಮೊದಲೇ ಹೇಳಿದ್ರೆ ನಾವು ಇನ್ನೂ ಅತಿ ಉತ್ತಮ ರೀತಿಯಿಂದ ಹೇಳ್ತೀವಿ. ಮತ್ತೆ ನೀವು ಹೇಳ್ಕೊಟ್ಟಿರ್ತಂಥ ಈ ಮಕ್ಕಳ ಬಗ್ಗೆ, ಮಕ್ಕಳ ಹಕ್ಕುಗಳ ಬಗ್ಗೆ ಆಗಿರ್ಬೋದು, ಮಕ್ಕಳ ಅಪರಾಧ ತಡೆಗಳ ಬಗ್ಗೆ ಆಗಿರ್ಬೋದು, ಬಹಳ ಒಂದು ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಟ್ರಿ. ಯಾಕಂದ್ರೆ ಮಕ್ಕಳಲ್ಲಿ ಇವತ್ತು ನಾವು ಹಾಕಿದ್ರೆ ಅದು ಬಹಳ ಅನುಕೂಲ. ನಮ್ಮ ಸರ್ ನ್ಯಾಮಗೌಡರು ಸರ್ ಹೇಳಿದ್ದು ಒಳ್ಳೆ ವಿಚಾರಗಳು, ಮಕ್ಕಳ ಬಗ್ಗೆ ಗುಡ್ ಟಚ್ ಆಗಲಿ ಬ್ಯಾಡ್ ಟಚ್ ಆಗಲಿ ಅದ್ರ ಬಗ್ಗೆ ಹೇಳಿರ್ತಕ್ಕಂಥದ್ದು ನಮಗೆ ಬಹಳ ಮಕ್ಕಳಿಗೆ ಅನುಕೂಲ ಆಗುವಂಥದ್ದು ಹೇಳಿಕೊಟ್ಟಿದ್ದಕ್ಕಾಗಿ ನೀವು ನಿಮ್ಮ ಕೆಲಸಗಳನ್ನು ಬದಿಗೊಟ್ಟು ನಮ್ಮ ಶಾಲೆಗೆ ಬಂದು ಮಕ್ಕಳಿಗೆ ಮತ್ತು ನಮಗೆ ಸರಿಯಾದ ರೀತಿಯಿಂದ ಮಾರ್ಗದರ್ಶನ ಕೊಟ್ಟಿದ್ದಕ್ಕಾಗಿ ನಮ್ಮ ಸಂಸ್ಥೆ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವಂತೆ. Thank you so much. ಇನ್ನು ಮುಂದಿನ ಈಗ ಆಲ್ರೆಡಿ ಇದು ಮೂರನೇ ಕಾರ್ಯಕ್ರಮ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ, ಮತ್ತು ಜಾಥಾನೂ ನಾವು ಮಾಡಿದ್ದೀವಿ. ಈ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ನಾವು ನಿಮ್ಮ ಪೊಲೀಸ್ ಇಲಾಖೆಯೊಂದಿಗೆ ಸಹಕಾರದೊಂದಿಗೆ ಇನ್ನೂ ಉತ್ತಮವಾದ ಕಾರ್ಯಕ್ರಮಗಳನ್ನು ಕೊಡೋಣ. ಮತ್ತು ಮಕ್ಕಳಿಗೆ ಆಗಲಿ ಮತ್ತು ಬೇರೆ ಸಮಾಜಕ್ಕಾಗಲಿ ಒಳ್ಳೆಯ ಒಂದು ಸಂದೇಶವನ್ನು ಕೊಡಲಿಕ್ಕೆ ನಮ್ಮ ಕಡೆಯಿಂದ ಸಾಧ್ಯ ಆದಷ್ಟು ನಾವು ಸಹ ನಿಮ್ಮ ಇಲಾಖೆಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ SP Hemant Kumar sir, SP sir ಅವ್ರಿಗೆ ಮತ್ತು ನಮ್ಮ DSP sir Nyamanagowda sir ಅವರಿಗೆ, ಪ್ರಕಾಶ್ ಮಾಳಿ ಸರ್ ಅವರಿಗೆ ನಮಸ್ಕಾರಗಳು ಮತ್ತು ನಮ್ಮ ಅಧ್ಯಕ್ಷರಿಗೂ ಮತ್ತು ನನ್ನ ಸಹೋದ್ಯೋಗಿಗಳಿಗೂ ನಮಸ್ಕಾರ.